ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಮಡಿಕೇರಿ. ಶ್ರೋತೃಗಳೇ, ಈಗ ಕನಕದಾಸರ ಜೀವನ ಮತ್ತು ಸಾಹಿತ್ಯ ಈ ಕುರಿತು ಮಾತನಾಡುತ್ತಾರೆ ಪ್ರೊಫೆಸರ್ ಶ್ರೀಧರ್ ಹೆಗಡೆ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ? ವರವ ಕೊಡು ಎನಗೆ ವಾಗ್ದೇವಿ, ವ್ಯರ್ಥವಾಯಿತಲ್ಲ ಜನುಮ ಸಾರ್ಥಕಾಗಲಿಲ್ಲ, ಸತ್ಯವಂತರ ಸಂಗವಿರಲು ತೀರ್ಥವೇತಕೆ, ಅಜ್ಞಾನಿಗಳೊಡನೆ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳೊಡನೆ ಜಗಳಾಡುವುದೇ ಲೇಸು ಎಂಬೆಲ್ಲ ಅಮರ ಸಂದೇಶ ನೀಡಿದ ಕನಕದಾಸರು 16ನೆಯ ಶತಮಾನದ ಮಧ್ಯಭಾಗದಲ್ಲಿದ್ದವರು. ಬಹುಶಃ ಕ್ರಿಸ್ತಶಕ ಸುಮಾರು 1550ರ ಅಕ್ಕಪಕ್ಕದಲ್ಲಿ ಜೀವಿಸಿರಬೇಕು. ಕನಕದಾಸರು ಎಲ್ಲಿಯೂ ತಮ್ಮ ವೈಯಕ್ತಿಕ ವಿಚಾರಗಳನ್ನು ಹೇಳಿಕೊಂಡಿಲ್ಲ. ಆದರೆ ಕನ್ನಡ ನಾಡಿನಲ್ಲಿ ಕನಕದಾಸರನ್ನು ಕುರಿತು ಪ್ರಚಾರದಲ್ಲಿರುವ ದಂತಕಥೆಗಳು, ಪವಾಡಗಳು ಅವರ ಜೀವನದ ಬಗ್ಗೆ ತಿಳಿದುಕೊಳ್ಳಲು ಸ್ವಲ್ಪ ನೆರವಾಗುತ್ತವೆ. ಅವರು ಮಧ್ವಾಚಾರ್ಯರ ದ್ವೈತ ಮತದ ಅನುಯಾಯಿ ಮತ್ತು ವ್ಯಾಸತೀರ್ಥರ ಶಿಷ್ಯರಾಗಿದ್ದರು. ಅವರು ಕರ್ನಾಟಕ ಸಂಗೀತದ ಪ್ರಚಾರಕ, ಕವಿ, ಸುಧಾರಕ ಮತ್ತು ಸಂಗೀತಗಾರರಾಗಿದ್ದರು. ಕನಕದಾಸರು ತಮ್ಮ ಕೀರ್ತನೆಗಳ ಮತ್ತು ಉಗಾಭೋಗಗಳ ಮೂಲಕ ಸಮಾಜ, ಸಾಹಿತ್ಯ, ಸಂಗೀತ ಮತ್ತು ಆಧ್ಯಾತ್ಮ ಮೊದಲಾದವುಗಳಲ್ಲಿ ಸಾಧನೆ ಮಾಡಿ ಜನಮಾನಸದಲ್ಲಿ ಶಾಶ್ವತವಾದ ಸ್ಥಾನವನ್ನು ಗಳಿಸಿದ್ದಾರೆ. ಕನಕದಾಸರ ಜೀವನ ಮತ್ತು ಸಾಧನೆಗಳನ್ನು ಯಾರೂ ಮರೆಯಬಾರದು. ಅವರ ಜೀವನ ಮತ್ತು ಸಾಧನೆಗಳನ್ನು ಅರಿತು ಪ್ರೇರಣೆ ಪಡೆದು ಅಳವಡಿಸಿಕೊಳ್ಳಬೇಕು. ಕನಕದಾಸರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಆಗಿನ ಧಾರವಾಡ ಜಿಲ್ಲೆಯ, ಈಗಿನ ಹಾವೇರಿ ಜಿಲ್ಲೆಯ ಬಾಡ ಇವರ ಹುಟ್ಟೂರು. ತಂದೆ ಹತ್ತಾರು ಗ್ರಾಮಗಳ ನಾಯಕನಾಗಿದ್ದು, ರಾಜಮಾನ್ಯನಾಗಿದ್ದು ಪ್ರತಿಷ್ಠಿತ ವ್ಯಕ್ತಿಯಾಗಿದ್ದನು. ಇವರಿಗೆ ಬಹಳ ಕಾಲ ಮಕ್ಕಳಿರಲಿಲ್ಲ. ವೃದ್ಧಾಪ್ಯದಲ್ಲಿ ಒಬ್ಬ ಮಗ ಹುಟ್ಟಿದ. ತಿರುಪತಿ ತಿಮ್ಮಪ್ಪನ ದಯೆಯಿಂದ ಕನಕದಾಸರು ಹುಟ್ಟಿದರೆಂದು ತಿಮ್ಮಪ್ಪನೆಂದೇ ನಾಮಕರಣ ಮಾಡಲಾಯಿತು. ಚಿಕ್ಕಂದಿನಲ್ಲಿಯೇ ತಿಮ್ಮಪ್ಪ ತಂದೆಯನ್ನು ಕಳೆದುಕೊಂಡರು. ನಂತರ ತಿಮ್ಮಪ್ಪನು ಕನಕನಾಯಕನಾದನು. ಕನಕನಾಯಕನ ಉತ್ತಮ ನಡತೆ, ಶೌರ್ಯಗಳಿಂದ ಆನೆಗೊಂದಿ ಸಂಸ್ಥಾನದ ಮಹಾರಾಜನು ಸುಪ್ರೀತನಾಗಿ ಬಂಕಾಪುರ ಪ್ರಾಂತ್ಯಕ್ಕೆ ಆತನನ್ನ ಅಧಿಕಾರಿಯನ್ನಾಗಿ ಮಾಡಿದನು.
ಕನಕನಾಯಕರಿಗೆ ಮುಂದೆ ಅನೇಕ ಕಷ್ಟಗಳು ದುಃಖಗಳು ಬಂದೊದಗಿದವು. ತಾಯಿ ಸತ್ತ ಕೆಲವೇ ಕಾಲದಲ್ಲಿಯೇ ಹೆಂಡತಿ ಕೂಡ ತೀರಿ ಹೋದಳು. ಆಗ ನಡೆದೊಂದು ಗಡಿ ವಿವಾದದಲ್ಲಿ ಕಾಳಗವಾಗಿ ಕನಕರು ಪ್ರಜ್ಞೆಯನ್ನು ಕಳೆದುಕೊಂಡರು. ಆಗ ಭಗವಂತನು ಕಾಣಿಸಿಕೊಂಡು ನನ್ನ ದಾಸನಾಗೆಂದು ಅಪ್ಪಣೆ ಕೊಟ್ಟನು. ಅವನ ಸ್ಪರ್ಶದಿಂದ ನೋವೆಲ್ಲ ಮಾಯವಾಯಿತು. ಭಗವಂತನ ಸ್ಪರ್ಶದಿಂದಲೇ ಹಾಗಾಯಿತೆಂದು ಭಾವಿಸಿದ ಕನಕರು ಎಲ್ಲ ಸಂಪತ್ತನ್ನು ತ್ಯಜಿಸಿ ಆದಿಕೇಶವನ ದಾಸರಾದರು. ಕನಕರಿಗೆ ಸಂಬಂಧಿಸಿದಂತೆ ಇರುವ ಹತ್ತಾರು ಪವಾಡಗಳಲ್ಲಿ ಉಡುಪಿಯ ಘಟನೆ ಮಹತ್ವದ್ದು. ಉಡುಪಿಯ ಕೃಷ್ಣನು ಕನಕರಿಗೆ ಕಿಂಡಿಯಲ್ಲಿ ದರ್ಶನ ನೀಡಿದನೆಂಬ ಪವಾಡವು ಜನಜನಿತವಾಗಿದೆ. ಅತ್ಯಂತ ಮೇಲುಮಟ್ಟದ ಕೀರ್ತನಕಾರರಾಗಿದ್ದ kanakadasa ರು ಹೆಚ್ಚು ಪ್ರಖ್ಯಾತಿಯನ್ನು ಹೊಂದಿದ್ದು ಹರಿದಾಸರಾಗಿ. ಅವರ ಕೀರ್ತನೆಯಲ್ಲಿ ಕಂಡುಬರುವ ತೀಕ್ಷ್ಣವಾದ ಸಾಮಾಜಿಕ ಪ್ರಜ್ಞೆ, ಸಾಹಿತ್ಯ ಗುಣ ಮತ್ತು ಗೇಯತೆಗಳನ್ನು ಮೆಚ್ಚದವರಿಲ್ಲ. ಕೀರ್ತನಕಾರರಾಗಿದ್ದ ಇವರು ನಳಚರಿತ್ರೆ, ಹರಿಭಕ್ತಿಸಾರ, ರಾಮಧಾನ್ಯ ಚರಿತೆ ಕಾವ್ಯಗಳನ್ನು ರಚಿಸಿದ್ದು ಇವು ಷಟ್ಪದಿಯಲ್ಲಿವೆ. ಮೋಹನ ತರಂಗಿಣಿ ಎಂಬ ಸಾಂಗತ್ಯ ಕೃತಿಯನ್ನೂ ರಚಿಸಿದ್ದಾರೆ. ಇದಲ್ಲದೆ ವಸ್ತ್ರಾಪಹರಣ ಮುಂತಾದ ಖಂಡಕಾವ್ಯಗಳು ರಚಿತಗೊಂಡಿವೆ. ಕನಕರ ಮುಂಡಿಗೆಗಳು ಪ್ರಸಿದ್ಧವಾಗಿವೆ. ಅಲ್ಲದೆ ನರಸಿಂಹಸ್ತವ ಎಂಬ ಚಿಕ್ಕ ಸಾಂಗತ್ಯ ಕೃತಿಯು ಇವರದೇ ಇರಬೇಕೆಂದು ಊಹೆ ಇದೆ. ನಳಚರಿತ್ರೆಯು ಮಹಾಭಾರತದಲ್ಲಿ ಬರುವ ಒಂದು ಉಪಾಖ್ಯಾನ. ಜೂಜಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಯೋಚನಾಮಗ್ನನಾಗಿ ಕುಳಿತಿದ್ದ ಧರ್ಮರಾಯನನ್ನು ಕುರಿತು ರೋಮಶ ಋಷಿಗಳು ಹೇಳಿದ ನಳದಮಯಂತಿಯ ಕಥೆಯನ್ನು kanakadasa ರು ಭಾಮಿನಿ ಷಟ್ಪದಿಯಲ್ಲಿ ಹೇಳಿದ್ದಾರೆ. ಇದೊಂದು ಕಥನಕಾವ್ಯ. ಹರಿಭಕ್ತಿ ಸಾರವು ಭಕ್ತಿ ವೈರಾಗ್ಯಗಳನ್ನು ಉಪದೇಶಿಸುವ ಕೃತಿ. ಇದೂ ಸಹ ಭಾಮಿನಿ ಷಟ್ಪದಿಯಲ್ಲಿದೆ. ರಾಮಧಾನ್ಯ ಚರಿತೆಯು ವಿಶಿಷ್ಟ ಹಾಗೂ ಅಪೂರ್ವವಾದ ಕೃತಿ. 158 ಪದ್ಯಗಳಲ್ಲಿ ನಿರೂಪಿಸಲ್ಪಟ್ಟ ಸುಂದರ ಕಾವ್ಯ. ಇದರಲ್ಲಿ ರಾಮಾಯಣದ ಕಥೆಯ ಜೊತೆ ಜೊತೆಗೆ ರಾಗಿ ಭತ್ತಗಳ ಕಥೆಯೊಂದು ಹೆಣೆಯಲ್ಪಟ್ಟಿದೆ. ಶ್ರೀರಾಮನು ರಾವಣನನ್ನು ಜಯಿಸಿ ಅಯೋಧ್ಯೆಗೆ ಮರಳುತ್ತಿರುವಾಗ ಗೌತಮ ಋಷಿಯ ಆಶ್ರಮದಲ್ಲಿ ರಾಗಿ ಮತ್ತು ಭತ್ತಕ್ಕೆ ನಡೆದ ಚರ್ಚೆಯೇ ಇದರ ಕಥಾವಸ್ತು. ಕೊನೆಗೆ 6 ತಿಂಗಳ ಸೆರೆವಾಸವನ್ನು ಅನುಭವಿಸಿದ ಭತ್ತವು ಕಳೆಗುಂದುತ್ತದೆ. ಆದರೆ ರಾಗಿ ದೃಢವಾಗಿರುತ್ತದೆ. ರಾಮಚಂದ್ರನು ರಾಗಿಯ ಪರವಾಗಿ ತೀರ್ಪು ಕೊಡುತ್ತಾನೆ. kanakadasa ರು ಶ್ರೇಷ್ಠ ಕೀರ್ತನಗಾರ, ಕವಿ, ಕನ್ನಡದ ದಾಸ ಪರಂಪರೆಯಲ್ಲಿ ಬಂದಂತಹ ಮಹಾ ಶ್ರೇಷ್ಠರಲ್ಲಿ ಒಬ್ಬರು. ಇವರ ಕೀರ್ತನೆಗಳಲ್ಲಿ ಸಮಾಜದ ಕುಂದುಕೊರತೆಗಳ ಬಗ್ಗೆ ನೈಜ ಕಳಕಳಿ, ಹರಿತವಾದ ಮಾತುಗಳು ಕಾಣುತ್ತವೆ. ಅಂತರಂಗದ ಆಳವನ್ನೂ ಭಕ್ತಿಯ ನಿರ್ಭರತೆಯನ್ನೂ ತಿಳಿಸುವ ಕೀರ್ತನೆಗಳು ಸುಂದರ ಭಾವಗೀತೆಗಳಾಗಿವೆ.
ತನು ನಿನ್ನದು ಜೀವ ನಿನ್ನದು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನನ್ನಿಂದ ನಾನೇ ಜಯಿಸಿ ಬಂದೆನೆ ಮುಂತಾದವುಗಳಲ್ಲಿ ಭಾವಗೀತೆ ಮತ್ತು ಭಕ್ತಿ ಸಮರಸವಾಗಿದೆ. ಕನಕದಾಸರು ಮಹಾಭಕ್ತರಾದಂತೆ ಮಹಾಕವಿಯೂ ಹೌದು. ಕೆಲವು ಕೀರ್ತನೆಗಳಲ್ಲಿ ಅನುಭಾವ, ದಿವ್ಯ ದರ್ಶನಗಳು ಎದ್ದು ಕಾಣುತ್ತವೆ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೆನ್ನುತ್ತಿದ್ದೆ, ಎಲ್ಲಿ ನೋಡಿದರಲ್ಲಿ ರಾಮ ಎಂಬಲ್ಲಿ ಇವುಗಳನ್ನು ಗಮನಿಸಬಹುದು. ಮೊದಲು ಶ್ರೀರಾಮಾನುಜ ಮತದ ಶ್ರೀ ವೈಷ್ಣವ ತತ್ವವನ್ನು ಸ್ವೀಕರಿಸಿ ಮೋಹನ ತರಂಗಿಣಿ ಮೊದಲಾದ ಗ್ರಂಥಗಳನ್ನು ಬರೆದಿದ್ದರೂ ಹರಿಭಕ್ತಿಸಾರ ಮತ್ತು ಉಳಿದ ಪದ್ಯಗಳಲ್ಲಿ ಮಧ್ವ ಸಂಪ್ರದಾಯದ ಪ್ರಮೇಯಗಳನ್ನು ಎತ್ತಿ ಹಿಡಿದಿದ್ದಾರೆ. ಆದ್ದರಿಂದ ಇವರು ಕಡೆಯ ದಿನಗಳಲ್ಲಿ ಮಾಧ್ವ ವೈಷ್ಣವರಾಗಿ ಕಾಗಿನೆಲೆಯಲ್ಲಿ ನೆಲೆಸಿ ಅಲ್ಲಿಯೇ ಹರಿಪಾದವನ್ನೇರಿದರು ಎನ್ನಬಹುದು. ಕನಕದಾಸರ ಸಾಹಿತ್ಯ ಪರಂಪರೆ ಅತ್ಯಂತ ಸುದೀರ್ಘವಾದದ್ದು. ಈ ಸಾಗರದಲ್ಲಿ ಮೊಗೆದಷ್ಟು ನೀರು ತುಂಬುತ್ತಲೇ ಇರುತ್ತದೆ. ಸಮಾಜದ ಮೇಲೆ ನಿರಂತರವಾಗಿ ತಮ್ಮ ಪ್ರಭಾವವನ್ನು ಬೀರುತ್ತಲೇ ಬಂದಿರುವ ಸಾಹಿತ್ಯವಿದು. ಹರಿಸರ್ವೋತ್ತಮ ತತ್ವವನ್ನು ಮಾತ್ರ ಕನಕದಾಸರು ಹೇಳಿಲ್ಲ. ಸಾಮಾಜಿಕ ಉನ್ನತಿಯನ್ನು ಪ್ರತಿಯೊಬ್ಬ ಹರಿದಾಸರೂ ಬಯಸಿದ್ದರು. ಸಮಾಜದ ಜಾತಿ, ಮತ, ಕಂದಾಚಾರ, ಮೋಸ, ಅಧಿಕಾರ, ಆಶೆ ಎಲ್ಲದಕ್ಕೂ ಒಂದು ಕಡಿವಾಣ ಹಾಕುವ ಪ್ರಯತ್ನವನ್ನು ಮಾಡಿದರು. ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸಿ ತಮ್ಮ ಕೀರ್ತನೆಗಳ ಮೂಲಕ ಮೌಲ್ಯವನ್ನು ಎತ್ತಿ ಹಿಡಿಯುವ ಪ್ರಯತ್ನ ಮಾಡಿದರು. ಯುದ್ಧ, ಅರಸೊತ್ತಿಗೆಗಳ ಏಳು ಬೀಳುಗಳು, ಕ್ಷಾಮ, ಪ್ರವಾಹ, ಬರಗಾಲದಂತಹ ಸಮಕಾಲೀನ ಸಮಸ್ಯೆಗಳಿಗೂ ಇವರು ಪ್ರತಿಕ್ರಿಯೆ ನೀಡಿದ್ದಾರೆ. ಲೌಕಿಕ ಜೀವನದ ನಶ್ವರತೆಯನ್ನು ಮನಗಂಡು ಮುಕ್ತಿ ಮಾರ್ಗಕ್ಕೆ ಎಲ್ಲರೂ ಬರಲಿ ಎನ್ನುವ ಆಶಯ ಕನಕದಾಸರದಾಗಿತ್ತು. ಅದಕ್ಕಾಗಿಯೇ ಕನಕದಾಸರು ತಮ್ಮ ಜೀವಿತವನ್ನು ಗುರು ಹರಿಸೇವೆಗೆ ಮೀಸಲಾಗಿರಿಸಿದ್ದರು. ಕನಕದಾಸರು ಸಂಗೀತ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆಯೂ ಅಪಾರವಾದದ್ದೇ. ಅವರು ಸಂಗೀತದ ಮಿಡಿತ ಒಳ ಹೊರಗನ್ನು ಬಲ್ಲವರಾಗಿದ್ದರು. ಸಾಹಿತ್ಯ ಸಂಗೀತಗಳ ಸಂಗಮದಿಂದ ಭಕ್ತಿಯ ಮೂಲಕ ಜನಮಾನಸದಲ್ಲಿ ನೆಲೆ ನಿಂತರು. ಬಾಲ್ಯದಿಂದಲೂ ಜನಪದ ಸಂಗೀತ, ವಾದ್ಯ, ಗಾಯನ, ಬಯಲಾಟ, ಭಜನೆಯ ನಡುವೆಯೇ ಬೆಳೆದವರು ಕನಕದಾಸರು. ಅದಕ್ಕಾಗಿಯೇ ಏನೋ ಮೋಹನ ತರಂಗಿಣಿಯಲ್ಲಿ ವಿವಿಧ ಸಂದರ್ಭಕ್ಕೆ ತಕ್ಕಂತೆ ವಾದ್ಯ ಮೇಳಕ್ಕೆ ಬಹು ದೊಡ್ಡ ಉಲ್ಲೇಖವೇ ಅಡಗಿದೆ. ಅವರಿಗೆ ಸಂಗೀತದ ಜ್ಞಾನ ಬಹಳ ಚೆನ್ನಾಗೇ ಇತ್ತೆನ್ನುವುದಕ್ಕೆ ಹತ್ತು ಹಲವು ಉದಾಹರಣೆಗಳು ದೊರೆಯುತ್ತದೆ. ಸಂಗೀತದ ಸೂಕ್ಷ್ಮ ವಿಚಾರಗಳನ್ನು ವ್ಯಕ್ತಪಡಿಸುವ ಅನೇಕ ಪಾರಿಭಾಷಿಕ ಪದಗಳನ್ನು ಅವರು ಅಲ್ಲಲ್ಲಿ ಬಳಸಿದ್ದಾರೆ. ಜೊತೆಗೆ ಸಂಗೀತದ ರಾಗಗಳ ವರ್ಗೀಕರಣದಂತಹ ಗಹನ ವಿಚಾರಗಳನ್ನೂ ಇವರು ಚಿಕ್ಕ ಪದ್ಯದಲ್ಲಿಯೇ ಅಳವಡಿಸಿರುವುದು ಅಚ್ಚರಿಯನ್ನೇ ಮೂಡಿಸುತ್ತದೆ. ಭಗವಂತನ ಕೃಪೆಯಿಂದ ಭೂಮಿಗೆ ಬಂದ ಮೇಲೆ ಇಲ್ಲಿರುವ ಪ್ರತಿಯೊಬ್ಬರೂ ಕೂಡ ಸಮಾನರೇ ಹೊರತು ಮೇಲಾಗಿರುವವರು ಯಾರೂ ಇಲ್ಲ ಎಂದು ವರ್ಗ ತಾರತಮ್ಯವನ್ನು ನೇರವಾಗಿಯೇ ಖಂಡಿಸಿದರು.
ಆಧ್ಯಾತ್ಮದ ಚಿಂತನೆಯ ಜೊತೆ ಜೊತೆಗೆ ಸಮಾಜದ ಕೆಲಸ ಕಾರ್ಯಗಳನ್ನೂ kanakadasa ರು ಮರೆತವರಲ್ಲ. ಸಮಾಜದಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ವ್ಯಕ್ತಿಯ ಕಾಯಕವೂ ಉತ್ತಮವಾದದ್ದೇ ಎನ್ನುವ ವೃತ್ತಿ ಗೌರವವನ್ನು ಅವರು ತಮ್ಮ ಕೀರ್ತನೆಗಳಲ್ಲಿ ತಿಳಿಸಿದ್ದಾರೆ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಎಂದು ಎಲ್ಲ ವೃತ್ತಿಗಳೂ ಸಮ, ಸಮವೃತ್ತಿ, ಸಮಪಾಲು ಎಂಬ ಧ್ಯೇಯವನ್ನು ಎತ್ತಿ ಹಿಡಿದು ಉನ್ನತ ಕಾಗಿನೆಲೆಯಾದಿ ಕೇಶವನ ಧ್ಯಾನವನ್ನು ಮನಮುಟ್ಟಿ ಮಾಡುವುದು ಮುಕ್ತಿಗಾಗಿ, ಆನಂದಕ್ಕಾಗಿ ಎಂದು ಜೀವನದಲ್ಲಿ ಸಾಧಿಸಬೇಕಾದ ಅತಿ ದೊಡ್ಡ ಗುರಿಯನ್ನು ಅಲ್ಲಿಯೇ ಸೂಚಿಸಿದ್ದಾರೆ. ಭೌತಿಕ ಅಥವಾ ಲೌಕಿಕ ಸಾರ್ಥಕತೆ ಜೊತೆಗೆ ಆಧ್ಯಾತ್ಮದ ಸಾಧನೆ ಎರಡೂ ಜೀವಿತಾವಧಿಯಲ್ಲೇ ಒಟ್ಟಿಗೆ ನಡೆಯಬೇಕಾದ ಕ್ರಿಯೆ ಎನ್ನುವುದನ್ನು ಸ್ಪಷ್ಟಪಡಿಸುತ್ತಾರೆ. ಭಕ್ತಿ ಎನ್ನುವುದು ಹೊರಗೆ ತೋರುವ ತೋರಿಕೆಯಲ್ಲ, ಒಳಗಿನಿಂದ ಮಾಗಬೇಕಾದಂತಹ ಪ್ರಕ್ರಿಯೆ ಎನ್ನುವ kanakadasa ರು ಅಂತಹ ಡಾಂಭಿಕ ಭಕ್ತಿಯನ್ನು ಬಹಳ ಕಟುವಾಗಿಯೇ ಟೀಕಿಸಿದ್ದಾರೆ. ನಡೆ ನುಡಿಗಳು ಶುದ್ಧವಾಗಿರುವುದು ಮುಖ್ಯವೇ ಹೊರತು ಮಾಡುವ ಆಚರಣೆಗಳು ಮುಖ್ಯವಲ್ಲ ಎಂದರು kanakadasa ರು. ಅದಕ್ಕಾಗಿ ಸತ್ಸಂಗವನ್ನು, ಸತ್ಯವನ್ನು ಅಪೇಕ್ಷಿಸುತ್ತಾರೆ. ಸತ್ಯವಂತರ ಸಂಘದಿಂದ ಸಾಧಿಸಬಹುದಾದ ಒಳಿತುಗಳ ಪಟ್ಟಿಯನ್ನೇ ನೀಡಿ ಜೀವನಾನುಭವವನ್ನು ತಿಳಿದವರಿಂದ ಪಡೆಯಬೇಕೆಂಬ ತಿಳುವಳಿಕೆಯನ್ನು ನೀಡುತ್ತಾರೆ. kanakadasa ರ ಚಿಂತನೆಗಳು ಸಮಾಜವನ್ನು ತಿದ್ದುವ ನಿಟ್ಟಿನಲ್ಲಿ ಅತ್ಯುತ್ತಮವಾದ ಕೆಲಸವನ್ನೇ ಮಾಡಿರುವಂತಹವು. ಸಂಸ್ಕೃತಿಯ ಹರಹನ್ನು ಮಾನವರ ಮನಸ್ಸಿನಲ್ಲಿ ಹರಡಿ ಜೀವನವನ್ನು ಕಳೆಯಬೇಕಾಗಿರುವುದು ವಿಶಾಲವಾದ ಗುಣದಿಂದಲೇ ಹೊರತು ಸ್ವಾರ್ಥದ ಮೂಟೆಗಳನ್ನಾಗಿ ಮಾಡುವ ಸಣ್ಣತನದಿಂದಲ್ಲ ಎನ್ನುವ ಮಾತಿನ ಚಾಟಿಯನ್ನು ಬೀಸಿ ಎಚ್ಚರಿಸುವ ಕೆಲಸವನ್ನು kanakadasa ರು ತಮ್ಮ ಕೀರ್ತನೆಗಳ ಮೂಲಕ ಮಾಡಿದ್ದಾರೆ. ಸ್ವಹಿತ ಪರಹಿತ ಎರಡರ ಸಾಧನೆಯೂ ಆದಾಗ ಸಂಸಾರದ ಸಮಾಜದ ಸಾರ್ಥಕತೆ ಸಾಧ್ಯ. ಮಾನಸಿಕವಾಗಿ ಪರಿಶುದ್ಧರಾಗದ ಜನವಿದ್ದಲ್ಲಿನ ವಾತಾವರಣ ಎಂದೂ ಶಾಂತಿಯನ್ನು ತರುವುದಿಲ್ಲ. ಅದಕ್ಕೆಂದೇ kanakadasa ರು ವ್ಯಕ್ತಿಗಳ ಮನಸ್ಸನ್ನು ತಿದ್ದುವ ಮೂಲಕ ಸಮಾಜವನ್ನು ತಿದ್ದುವ ಕೆಲಸ ಮಾಡಿದ್ದಾರೆ. ಹಾಗೆಂದ ಮಾತ್ರಕ್ಕೆ kanakadasa ರು ಸಂಸಾರದ ವಿರೋಧಿಯಲ್ಲ. ಮನೆ ಮಾರು ಕರ್ತವ್ಯಗಳನ್ನು ತ್ಯಜಿಸಿ ಮಾಡಿದರೆ ಸಾಧನೆಯಲ್ಲ, ಸಂಸಾರದಲ್ಲಿದ್ದುಕೊಂಡೇ ಸಾಧಿಸಬಹುದು ಎನ್ನುವ ನಿಲುವು ಅವರದು. kanakadasa ರ ಕೀರ್ತನೆಗಳು ವೈಚಾರಿಕ ನಿಲುವನ್ನು ಹೊಂದಿರುವಂತಹ ಕೀರ್ತನೆಗಳು. ತಮ್ಮದೇ ಆದ ವಿಭಿನ್ನ ರೀತಿಯಲ್ಲಿ ಹೊಸ ಚಿಂತನೆಗಳನ್ನು ಬೆಳೆಸಿಕೊಂಡು ಸಮಾಜಕ್ಕೆ ನೀಡಿದವರು kanakadasa ರು. ತಾರತಮ್ಯ, ಮೇಲುಕೀಳು, ಜಾತಿ ಭೇದಗಳಿಲ್ಲದ ಸಮಾಜವನ್ನು ಕಾಣುವ ಆಶಯವನ್ನು ಹೊಂದಿದ kanakadasa ರು ಅವೆಲ್ಲಕ್ಕೂ ಪೂರಕವಾಗುವ ರೀತಿಯಲ್ಲಿಯೇ ಕೀರ್ತನೆಗಳನ್ನು ರಚಿಸಿದ್ದಾರೆ. ಮುಕ್ತಿಯ ಚಿಂತನೆ, ಆಧ್ಯಾತ್ಮವನ್ನು ಸಾಧಿಸುವ ರೀತಿಯ ಅಗತ್ಯತೆಯನ್ನು ಹೇಳುತ್ತಲೇ ಸಾಮಾಜಿಕ ಚಿಂತನೆಯನ್ನು, ಮಾನಸಿಕ ಸ್ಥಿಮಿತತೆಯನ್ನು ಸಂಸಾರದಲ್ಲಿದ್ದೂ ಮುಕ್ತಿ ಸಾಧನೆಯ ಮಾರ್ಗ ಹಿಡಿಯಬಹುದೆಂಬುದನ್ನು ತೋರಿಸಿಕೊಟ್ಟವರು kanakadasa ರು.
ಸಾಂಸ್ಕೃತಿಕ ಬದುಕನ್ನು, ಸಂಸ್ಕಾರಯುತ ನಡವಳಿಕೆಯನ್ನು ತಮ್ಮ ಕೀರ್ತನೆಗಳ ಮೂಲಕ ಸಮಾಜಕ್ಕೆ ನೀಡಿ ಕನಕದಾಸರು ಕವಿ, ಕಲಿ, ಕೀರ್ತನಕಾರರಾಗಿ ಸಮಾಜಕ್ಕೆ, ಸಾಹಿತ್ಯಕ್ಕೆ ಮತ್ತು ಸಂಗೀತ ಕ್ಷೇತ್ರಕ್ಕೆ ವಿಶೇಷವಾದ ಕೊಡುಗೆಯನ್ನು ನೀಡಿದ್ದಾರೆ.
ಶ್ರೋತೃಗಳೇ, ಇದುವರೆಗೆ kanakadasa ರ ಜೀವನ ಮತ್ತು ಸಾಹಿತ್ಯ ಈ ಕುರಿತು ಮಾತನಾಡಿದವರು ಪ್ರೊಫೆಸರ್ ಶ್ರೀಧರ್ ಹೆಗಡೆ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.